ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಸ್ವಲ್ಪ ಮೋಸ್ಟ್ಲಿ ಕ್ಯಾಮ್ರಾ ಆ್ಯಂಗಲ್ ಕರೆಕ್ಟಾಗಿರಲ್ಲ ಅನ್ಸುತ್ತೆ, ಯಾಕಂದರೆ ಅದು ಮೋಟೋ ವೆಬ್ದು ಹೊಸದು ಚಿನ್ ಮೌಂಟ್ ಹಾಕಿದ್ದೀನಲ್ಲ, ಸೊ ಅದು ಸ್ವಲ್ಪ ಕೆಳಗಡೆ ಇದೆ. ನೋಡಿ ಈ ಥರ ಇದೆ, ಫುಲ್ ಕೆಳಗಡೆ ಇದೆ. ಮುಂಚೆ ಆದರೆ ನನ್ನ ಕ್ಯಾಮ್ರಾ ಇಲ್ಲಿರೋದು, ಸೊ ನೀಟಾಗಿ ಗೊತ್ತಾಗ್ತಾಯಿತ್ತು ನನಗೆ. ಬಟ್ ಈಗ ಬ್ಲೈಂಡಾಗಿ ರೆಕಾರ್ಡ್ ಮಾಡ್ತಾಯಿದ್ದೀನಿ, ಸರಿ ಗೊತ್ತಾಗ್ತಾ ಇಲ್ಲ. ಸೊ ಅಟ್ಲೀಸ್ಟ್ ಇಲ್ಲಿವರೆಗೂ ಕಾಣಿಸ್ತಾ ಇದೆ ಅನ್ಕೊತೀನಿ. ನೋಡ್ಬಿಟ್ಟು ಆಮೇಲೆ ಫುಟೇಜ್ ನೋಡಿ ಅದಕ್ಕೆ ಎಕ್ಸ್ಟೆಂಡರ್ ಏನಾದರೂ ಬೇಕಾದರೆ ಹಾಕ್ಕೋತೀನಿ. ಈಗ ಸದ್ಯಕ್ಕೆ ನಾನು ನೆಕ್ಸ್ಟ್ ರೋಡ್ ರೈಡರ್ಸ್ಗೆ ಹೊರಟಿದ್ದೀನಿ. ಸೊ ಅಲ್ಲಿ ಏನಕ್ಕೆ ಅಂತಂದರೆ ಒಂದು C C T V C C T ವಿನೇ ಬರುತ್ತೆ, ಇದು ಹಾಕ್ಸ್ಬೇಕಾಗಿತ್ತು, ನಾನು ಡ್ಯಾಶ್ ಕ್ಯಾಮ್ ಹಾಕ್ಸ್ಬೇಕಾಗಿತ್ತು. ಡ್ಯಾಶ್ ಕ್ಯಾಮ್ ಒಂದು ಪ್ಲಸ್ ಫ್ಯೂಲೆಕ್ಸ್ ಹಾಕ್ಸ್ಬೇಕು ಅಂತ ತುಂಬ ದಿನದಿಂದ ಅನ್ಕೊತಾ ಇದ್ದೆ. ಸೊ ನೋಡೋಣ, ಇವತ್ತೇನ ಬಜೆಟಿಗೆ ಬಂತು ಅಂತಂದರೆ ಅದು ಒಂದು ಹಾಕ್ಸೋಣ ಅಂತ ಇದ್ದೀನಿ. ಅದಾದಮೇಲೆ ಇನ್ನೊಂದೇನಂತಂದರೆ, ಈಗ ಸದ್ಯಕ್ಕೆ ಡಿ ಜೆ ಇದು ನಾನು ಕ್ಯಾಮ್ರಾ ಯೂಸ್ ಮಾಡ್ತಾಯಿದ್ದೀನಲ್ಲ ಫೈವ್ ಪ್ರೋ, ಸಿಸ್ಟಮಲ್ಲಿ ಎಡಿಟ್ ಆಗ್ತಾಯಿಲ್ಲ. ಸಿಸ್ಟಮಲ್ಲಿ ಅಂತಂದರೆ ಲೈಕ್ ಡವೆನ್ಚಿ ರಿಸಾಲ್ವಲ್ಲಿ ಯಾಕೋ ಆಗ್ತಾಯಿಲ್ಲ. ಅದು ಏನು ಪ್ರಾಬ್ಲಮ್ ಆಗೈತೆ ಗೊತ್ತಿಲ್ಲ. ಅದಕ್ಕೆ ಮೊಬೈಲೆಲ್ಲ ಎಡಿಟ್ ಮಾಡ್ತಾಯಿದ್ದೀನಿ. ಎಚ್ ಇ ವಿ ಸಿ ಯಾವುದೋ ಒಂದು ಎಕ್ಸ್ಟೆನ್ಷನ್ ಡೌನ್ಲೋಡ್ ಮಾಡ್ಕೊ ಅಂತಂದರು, ಅದು ಮಾಡಿಕೊಂಡೆ, ಆದರೂ ಆಗ್ತಾಯಿಲ್ಲ. ಯಾವುದೇ ಡಿ ಜೆ ಇದು ಡ್ರೋನ್ ಆಗಲಿ ಅಥವಾ ಬೇರೆ ಯಾವುದೇ ಫುಟೇಜಸ್ ಆಗಲಿ ನನ್ನ ಡವೆಂಜಿಲಿ ಆಗ್ತಾಯಿಲ್ಲ. ಬಟ್ ಬೇರೆಯವ್ರಿಗೆ ಆಗ್ತಾಯಿದೆ, ಬಟ್ ಅವ್ರ ಫೈಲು ನನ್ನ ಡವೆಂಜಿಲಿ ಆಗ್ತಾಯಿಲ್ಲ. ಸೊ ಮೋಸ್ಟ್ಲಿ ಸಿಸ್ಟಮಲ್ಲೇ ಪ್ರಾಬ್ಲಮ್ ಇದೆ ಅಂತ ಅದೇ ಮಾಡ್ಕೊಂಡು ಕೂತಿದ್ದೆ ಎಷ್ಟೊತ್ತು. ಅದು ಇನ್ನೂ ರಿಸಾಲ್ವ್ ಆಗಿಲ್ಲ, ಅದು ಆಗಬೇಕು. ಆಗೋವರೆಗೂ ಸದ್ಯಕ್ಕೆ ಮೊಬೈಲಲ್ಲೇ ಎಡಿಟ್ ಮಾಡಬೇಕು ಇದನ್ನು. ಸೊ ಲಾಸ್ಟ್ ವೀಡಿಯೋಲ್ಲಿ ನೋಡಿದ್ರಿ, ನಮ್ಮ ಅಂಕಿ ಸ್ಟ್ರೀಟ್ ಟ್ರಿಪಲ್ಲು ಅಥವಾ ಝಿ ನೈನ್ ಹಂಡ್ರೆಡು, ಇನ್ನೂ ಅವನಿಗೆ ಲಾಟ್ ಆಫ್ ಕನ್ಫ್ಯೂಷನ್ಸ್ ಇದೆ. ಸೊ ಯಾವುದು ಚೂಸ್ ಮಾಡ್ತೀರಾ ಅಂದಿದ್ದಕ್ಕೆ ಕೆಲವರೆಲ್ಲ ಝಿ ನೈನ್ ಅಂದರು, ಕೆಲವರೆಲ್ಲ ಟ್ರಿಪಲ್ ಇದು ಸ್ಟ್ರೀಟ್ ಟ್ರಿಪಲ್ ಅಂದರು. ಬಟ್ ಇನ್ನು ಕೆಲವರು ಬ್ರೋ ನೀವು ಹೆಂಗೆ ಕೇಳ್ತಾ ಇದ್ದೀರಾ ಅಂತಂದರೆ ತುತ್ತ ಮುತ್ತ ಅನ್ನಂಗೈತೆ ಅಂತ ಕೇಳ್ತಾವ್ರೆ. ಸೊ ಆ್ಯಕ್ಚುಲಿ ಆ ಗಾಡಿಗಳು ಹಂಗೆ ಇದೆ, ಎರಡೂ top of the line vehicles ಅವೆಲ್ಲ. ಸೊ ಆ ಎರಡರಲ್ಲೂ ಚೂಸ್ ಮಾಡೋದು ತುಂಬ ಕಷ್ಟ. ಅದರಲ್ಲೂ ಕೆಲವೊಂದು ನಮ್ಮ ಟೇಸ್ಟ್ ತಕ್ಕನಂಗೆ ನಾವು ಚೂಸ್ ಮಾಡ್ಕೋಬೇಕಷ್ಟೇ ಫೈನಲಿ. ಯಾಕಂದರೆ ಎರಡೂ ಗಾಡಿಗಳು ಅಷ್ಟೇ ಕೇಪಬಲ್ ಇದೆ, ಎರಡೂ ಗಾಡಿಗಳೂ ಸೂಪರಾಗಿ ಪರ್ಫಾರ್ಮ್ ಮಾಡುತ್ತೆ ಗಾಡಿ. ಸೊ ಒಂದರ ಅಡ್ವಾಂಟೇಜಸ್ಸು ಇದು, ಇನ್ನೊಂದ್ರೂ ಅದ್ರದ್ದು ಅಡ್ವಾಂಟೇಜಸ್ ಅದಕ್ಕಿರುತ್ತೆ. ಸೊ ಇವೆಲ್ಲ ನೋಡಿ ಸೆಲೆಕ್ಟ್ ಮಾಡಬೇಕು. ಸೊ ನಮ್ಮದೇನಂದರೆ ನಂದು ಫಿಕ್ಸ್, ನಮ್ಮದು ಝಿ ನೈನ್ ಹಂಡ್ರೆಡ್ ಅಂತಲೇ ಫಿಕ್ಸ್. ಯಾಕಂದರೆ ನಾನು ಈಗಲ್ಲ, ಜಮಾನದಿಂದನೂ ನನಗೆ ಝಿ ನೈನ್ ಹಂಡ್ರೆಡ್ ಅಂದರೆ ಇಷ್ಟ. ಯಾಕಂದರೆ ನಾನು ಫಸ್ಟು ಚೇಂಜ್ ಇಲ್ಲ ಅಕ್ಕ, ಫಸ್ಟು ನಾನು ಕಾಲೇಜಲ್ಲಿ ಇದ್ದಾಗ ನನಗೆಲ್ಲ ಅವಾಗೆಲ್ಲ ಆರ್ ಒನ್ನು ಆರ್ ಸಿಕ್ಸು ಇದು ತುಂಬ ಇಷ್ಟ ಆಗ್ತಾಯಿತ್ತು. ಅದಾದಮೇಲೆ ನನಗೆ ಬೆನಿಲಿ ಸಿಕ್ಸ್ ಹಂಡ್ರೆಡ್ ಬಂತಲ್ಲ, ಸೊ ಅದೊಂದು ತುಂಬ ಇಷ್ಟ ಇತ್ತು ನನಗೆ. ಅದಾದಮೇಲೆ ನಾನು ಯಾವಾಗ ಫಸ್ಟ್ ಟೈಮು ನಾನು ಝಿ ನೈನ್ ಹಂಡ್ರೆಡ್ ನೋಡಿದೆ, ಆವತ್ತಿಂದ ನಾನು ಅದ್ರ ಮೇಲೆ ಫಿದಾ ಆಗೋದೆ. ಪ್ಲಸ್ ಇನ್ನೊಂದೇನಂತಂದರೆ ನಮ್ಮ ರೇಂಜಿಗೆ ಬರುತ್ತೆ, ಒಂಥರ middle class super bike ಇದ್ದಂಗೆ ಅದು. ಸೊ ಏನೋ ಪ್ರಯತ್ನ ಪಿ ಪ್ರಯತ್ನ ಬಿದ್ದು ಕಷ್ಟಪಟ್ಟಾದರೂ ತೊಗೊಬಿಡ್ಬೋದು ಅದನ್ನು. ಬಟ್ ಬೇರೆ ಫೇರಿಂಗ್ ಗಾಡಿಗಳು ಲೈಕ್ ತೌಸಂಡ್ ಸಿ ಸಿ, ಈ ಝೆಡ್ ಎಕ್ಸ್ ಟೆನ್ ಆರು ಈ ಥರ ಗಾಡಿಗಳು, ಬೂ ಬೂಸಾ ಆಗಲಿ, ಸೊ ಈ ಗಾಡಿಗಳು ಸ್ವಲ್ಪ ಕಷ್ಟ, ನಮ್ಮ ರೇಂಜ್ಗೆ ಎಟಕ್ಸಲ್ಲ ಅದು. ಬಟ್ ಅಟ್ಲೀಸ್ಟು ಇದಾದರೆ ಏನೋ ಒಂದು ಸರ್ಕಸ್ ಮಾಡಿ ಲೈಫಲ್ಲಿ ಏನೋ ಒಂದು ಮಾಡಿ ತೊಗೋಬೋದು. ಅದೊಂದು ಅದೊಂದಕ್ಕೆ ಇಷ್ಟ ಆಗುತ್ತೆ Z-900. ತುಂಬ middle class ಫ್ಯಾಮಿಲೀಸ್ ಅವ್ರಿಗೆಲ್ಲ, ಬೈಕರ್ಸ್ ಯಾರು ಇರ್ತಾರೆ ಅವ್ರಿಗೆಲ್ಲ ತುಂಬ ಇಷ್ಟ ಆಗುತ್ತೆ Z-900 ರೀಚಿಗೆ ಸಿಗುತ್ತೆ ಅಂತ. ಪ್ಲಸ್ ಅದು ಮೇಂಟೆನೆನ್ಸೂ compare to other super bikes okay ಅನಿಸುತ್ತೆ ನನಗೇನೋ, ಅಷ್ಟೊಂದು ಎಕ್ಸ್ಪೆನ್ಸಿವ್ ಇಲ್ಲ. ಸೊ ಬ್ರೇಕ್ ಪ್ಯಾಡ್ಸ್ ಎಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ರೇಂಜಲ್ಲಿ ಸಿಕ್ಬಿಡುತ್ತೆ. ಟಯರ್ಸ್ ಎಲ್ಲ ಒಂದು ನಿಮಗೆ ಟ್ವೆಂಟಿ ಫೈವ್ ತರ್ಟಿ ತೌಸಂಡ್ಗೆಲ್ಲ ಸಿಕ್ಬಿಡುತ್ತೆ. ಸೊ ಸಿಕ್ಸ್ ತೌಸಂಡ್ಗೆ ಸರ್ವೀಸು. ಸೊ ಸರ್ವೀಸು ಆ ಗಾಡಿ ಇಟ್ಟ ಮೇಲೆ ಒಂದು ನನಗೆ ಗೊತ್ತಿರೋಂಗೆ ವರ್ಷಕ್ಕೊಂದೇ ಸರ್ವೀಸ್ ಮಾಡಿಸೋದು. ಓಕೆ, ನಮ್ಮಂಥ middle class ಫ್ಯಾಮಿಲಿಯವ್ರಿಗೆ ಅಥವಾ ನಮ್ಮಂಥ ಸಣ್ಣ ಮ ಏನಂತಾರೆ ಆಂಟ್ರಪ್ರಿನರ್ಸ್ಗೆ ಸೊ ಅದು ಕೈ ಎಟಕ್ಸೋ ಥರ ಇದೆ. ಬಟ್ ಆದರೂ ಒಂಥರ ತೊಗೊಳೋದಾ ಬೇಡವಾ, ಹೆಂಗೆ ಮುಂದಕ್ಕೆ ಏನು ಎತ್ತ, ಯಾಕಂದರೆ ನಮ್ಮದೆಲ್ಲ ಬಿಸ್ನೆಸ್ಸು ಒಂದಿನ ಹಿಂಗಿರುತ್ತೆ, ಒಂದಿನ ಹಿಂಗೆ ಆಗ್ಬಿಡುತ್ತೆ, ಯಾವಾಗಂದ್ರೆ ಆವಾಗ ಟರ್ನ್ ಆಗ್ತಾ ಇರುತ್ತೆ. ಆ ಫೇಸ್ಗೆಲ್ಲ ರೆಡಿ ಆಗಬೇಕು. ಸೊ ತುಂಬ ಕ್ಯಾಲ್ಕುಲೇಷನ್ಸ್ ಮೈಂಡಲ್ಲಿ ಓಡ್ತಾ ಇರುತ್ತೆ ಒಂದು ಗಾಡಿ ತೊಗೊಳಕ್ಕೆ ಮುಂಚೆ. ಗಾಡಿ ಈಗೂ ಏನಿಲ್ಲ, ಹೋದರೆ ಹಂಡ್ರೆಡ್ ಪರ್ಸೆಂಟ್ ಲೋನ್ ಕೊಟ್ಬಿಡ್ತಾರೆ, ತೊಗೊಂಬಿಡ್ಬೋದು. ತೊಗೊಳೋದು ಮುಖ್ಯ ಅಲ್ಲ, ತೊಗೊಂಡ್ಮೇಲೆ ಅದನ್ನ ಹೆಂಗೆ ಲೋನ್ ತೀರಿಸ್ಬೇಕು, ಅದು ಹೆಂಗೆ ಮೇಂಟೆನೆನ್ಸ್ ಹೆಂಗೆ ಮಾಡಬೇಕು, ಮೇಂಟೆನೆನ್ಸ್ಗೆ ಆಗುತ್ತಾ ಇಲ್ವಾ, ಇವೆಲ್ಲ ಯೋಚನೆ ಮಾಡಬೇಕಾಗತ್ತೆ. ಪ್ರತಿಯೊಂದೂ ಯೋಚನೆ ಮಾಡಬೇಕು. ಸೊ ಇನ್ಶೂರೆನ್ಸ್ಗಳೇನು ಒಂದ ಎರಡ ಕಟ್ಟೋದು, ನಾನು ಮೂರು ನಾಲ್ಕು ಗಾಡಿ ಇನ್ಶೂರೆನ್ಸ್ ಕಟ್ಟಬೇಕು, ಲೈಫ್ ಇನ್ಶೂರೆನ್ಸ್ ಕಟ್ಟಬೇಕು, ಹೆಲ್ತ್ ಇನ್ಶೂರೆನ್ಸ್ ಕಟ್ಟಬೇಕು, ಎಲ್ ಐ ಸಿ ಕಟ್ಟಬೇಕು, ಅದ್ರ ಜೊತೆಗೆ ಇದು ಸೊ ಹಂಗೆ ಕಾರ್ ಇನ್ಶೂರೆನ್ಸೂ ಕಟ್ಟಬೇಕು. ಸೊ ಎಲ್ಲ ಕ್ಯಾಲ್ಕುಲೇಷನ್ಸು ಮೈಂಡಲ್ಲಿ ಬರ್ತಾ ಇರುತ್ತೆ. ಅದಕ್ಕೆ ಅಲ್ಲೇ ಸ್ವಲ್ಪ ಮೈಂಡು ಗಿಜಿ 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 ಆಗ್ಬಿಟ್ಟಿದೆ. ಇಲ್ಲಾಂದರೆ ಇಷ್ಟೊತ್ತಿಗೆ ಇಳಿಸ್ಬಿಡ್ತಾ ಇದ್ದೆ ಧೈರ್ಯ ಮಾಡಿ. <laughs> ಬಟ್ ಇನ್ನೂ ನಿಧಾನಕ್ಕೆ ತೊಗೊಳೋಣ, ಪರವಾಗಿಲ್ಲ. Better be late than never ಅಂತಾರಲ್ಲ ಆ ಥರ. ಸೊ ಲೇಟಾಗೆ ತೊಗೊಳೋಣ, ಬಟ್ ಕರೆಕ್ಟಾಗಿ ತೊಗೊಳೋಣ. ಆಮೇಲೆ ತೊಗೊಂಡು ಅದನ್ನು ಮಾರೋದು ಇವೆಲ್ಲ ಇರಬಾರ್ದು ಸೀನ್ಗಳು. ಸೊ ಅದಕ್ಕೆ ತೊಗೊಳಂಗಿದ್ರೆ ನೀಟಾಗಿ ಒಂದು ಸರಿ ಎಲ್ಲ ಥರ ಆ್ಯಂಗಲಿಂದ ಯೋಚನೆ ಮಾಡಿ, ಓಕೆ ಈ ಥರ ಆಯಿತು ಅಂದರೆ ಹಿಂಗೆ ಮಾಡ್ಬೋದು, ಹಿಂಗಾಯಿತು ಅಂದರೆ ಹಿಂಗೆ ಮಾಡ್ಬೋದು. ಸೊ ಈ ಥರ ಆಪ್ಷನ್ಸ್ಗಳನ್ನೆಲ್ಲ ಇಟ್ಕೊಂಡು ಒಂದೇ ಸರಿ ತೊಗೊಂಡ್ರೆ ನೆಕ್ಸ್ಟ್ ಅದನ್ನು ಹಿಂದೆ ನೋ ಹಿಂದೆ ತಿರುಗಿ ನೋಡಬಾರ್ದು ಮತ್ತೆ. ಓಕೆ, ಸೊ ಇವಾಗ ನಮ್ಮ ಮಲ್ಲು ಬೇರೆ ಬಂದಿದ್ದಾರೆ ಇದರಿಂದ ಕಲಬುರ್ಗಿಯಿಂದ. ಇಷ್ಟು ದಿನ ಇದಾಕಿದ್ನಲ್ಲ ಸ್ಟಾ ಸ್ಟ್ರ್ಯಾಪು, ಸೊ ಆವಾಗ ಸ್ವಲ್ಪ ವೈಸರು ಸ್ವಲ್ಪ ಓಪನ್ ಇತ್ತು, ಸೊ ಗಾಳಿ ನೀಟಾಗಿ ಆಡ್ತಾಯಿತ್ತು. ಈಗ ಫುಲ್ ವೈಸರ್ ಕ್ಲೋಸ್ ಆಗಿದೆಯಲ್ಲ, ಸ್ವಲ್ಪ ಸಫಕೇಷನ್ ಅನಿಸ್ತಾ ಇದೆ, ಆವಾಗ ಆವಾಗ ತೆಗಿಬೇಕು ಅನಿಸುತ್ತೆ ವೈಸರ್ನ. ಸೊ ಈಗ ನಮ್ಮ ಮಲ್ಲು ಬಂದಿದ್ದಾರೆ ಇದು ನೆಕ್ಸ್ಟ್ ರೋಡ್ ರೈಡರ್ಸ್ ಹತ್ರ ಇದ್ದಾರೆ. ಸೊ ಅಲ್ಲೇ ಹೋಗ್ತಾಯಿದ್ದೀನಿ. ಅವರೇನೋ ಜಾಕೆಟ್ ತೊಗೋಬೇಕಂತೆ. ಅವರು ಗಾಡಿ ಓಡಿಸ್ಕೊಂಡು ಬಂದಿದ್ದಾರೆ ಕಲಬುರ್ಗಿಯಿಂದ ಏನೋ ಕೆಲಸದ ಮೇಲೆ. ಸೊ ಇಲ್ಲ ಮೂರ್ನಾಲ್ಕು ದಿನ ಇರ್ತೀನಿ ಅಂತ ಮೊನ್ನೆ ಸ್ಟೋರಿ ಹಾಕಿದರು. ಸೊ ಇವತ್ತು ಫೋನ್ ಮಾಡಿದರು ಸಿಗ್ತೀರಾ ಅಂತ. ಹೋಗ್ತಾ ಇದ್ದೀನಿ ನೆಕ್ಸ್ಟ್ ರೋಡ್ ರೈಡರ್ಸ್ ಹತ್ರ. ಸೊ ಹಂಗೂ ನಂದು ಕೆಲಸಗಳಿತ್ತಲ್ಲ, ಅದು ಮುಗಿಸ್ಕೊಂಡು ಬರೋಣ ಅಂತ. ಯಾಪ ಸಮಾಚಾರ ರಾಜ್ಕುಮಾರ್?
ಅಣ್ಣ ನಮಸ್ಕಾರ ನಮಸ್ಕಾರ.
ಏನು ಸಮಾಚಾರ?
ಏನಣ್ಣ ಸ್ವಲ್ಪ ಸಿಗಲ್ಲ ಆಗಿದೆ, ಏನಿಲ್ಲ, ಫುಲ್ ಬಿಜಿ ಆಗ್ಬಿಟ್ಟಿದೆ ಈಗ.
ಹಾಂ, ಯಾರು
ಏ ಇಡ್ರಪ್ಪ, ಇಬ್ರು ಕೆಲಸ ಎಲ್ಲ ಮುಗಿಸಿಲ್ಲ, ಇಡ್ನು ಫೋನ.
ಯಾರ
ಮತ್ತಣ್ಣ ಫುಲ್ ಸ್ಮಾರ್ಟ್ ಕಾಣತ್ತೇನೆ ಪೂರಾ ಬರ್ತಾ ಬರ್ತಾ ಅಣ್ಣ. ಏನು
ನೀನಪ್ಪ ಹೀರೋ ಥರ ಇದೀಯ ನೀನು? ಹಾಂ,
ಇಲ್ಲಿ ಏನು ಚಾಯನೇ ಸಿಗಲ್ಲ ಇಲ್ಲಿ ಎಲ್ರಿ ಚಾಯ್
ಖತರ್ನಾಕ್ ಕಲಬುರ್ಗಿ ಹುಡುಗ ನೀನು.
ಫುಲ್ ನೋಡ್ರಕ್ಕೆ ಬರ್ತಾ ಬರ್ತಾ ಹೆಂಗಲ್ಲತ್ತೇಣ ಸ್ವಲ್ಪ ಚಾ ದಪ್ಪಗೇನ ಈಗ ನಾ ಸೊಟ್ಟಾಗೇನು ನಾ ಏನು
ತಪ್ಪಗಾಗಿದ್ದೀನಿ ನೀನು, ಅವಾಗಿಂದನೂ ಹಂಗೆ ಇದೆಯಾ? ಫಸ್ಟ್ ನೋಡ್ದಾಗಿಂದ ಇವತ್ತವರೆಗೂ ಹಂಗೆ ಇದೆಯಾ ನೀನು? ಸೊ ನೋಡಿ, ನಮ್ಮ ಮಲ್ಲು ಬಂದಿದ್ದಾರೆ, ಅವ್ರ ಗಾಡಿ ಓಡಿಸ್ಕೊಂಡು ಫುಲ್ಲು ಕಲಬುರ್ಗಿಯಿಂದ.
ಬಿಸಿಲು
ಅದು ವಿತ್ ಜೆರಿ can, panels ಎಲ್ಲ ಹಾಕೊಂಡ್ಬಂದ್ಬಿಟ್ಟಿದ್ದಾರೆ.
ಬಿಸಿಲಾಗ ಅಣ್ಣ, ಬಿಸಿಲದಲ್ಲ ಒಳಗೆ ನೀರ, ಈ ಕಡೆ ತಣ್ಣೀರ, ಈ ಕಡೆ ಗರಂ ನೀರ, ಜಳಕ ಗಿಳಕ ಎಲ್ಲ ಆಲತ್ತ ತೊಗೊಂಬಂದಿದ್ರಾಗ.
ಸೊ ಈಗ Explorer L S two Explorer ಒಂದು ಹೆಲ್ಮೆಟ್ ತೊಗೊಂಡ್ರು, ಒಂದು ಜಾಕೆಟು ಸೊಲಾಸ್ದು ಮತ್ತು ಸೊಲಾಸ್ದು ಒಂದು boots.
Shopping Shopping
Explorer L S two Explorer ಒಂದು ಹೆಲ್ಮೆಟ್ ತೊಗೊಂಡ್ರು, ಒಂದು ಜಾಕೆಟು ಸೊಲಾಸ್ದು ಮತ್ತು ಸೊಲಾಸ್ದು ಒಂದು ಬೂಟ್ಸ್. ಓಕೆ, ಸೊ ನಮ್ಮ ಮಲ್ಲು ಮತ್ತು ಅವ್ರ ಫ್ರೆಂಡು ಇಬ್ಬರು ಬಂದು ಎಲ್ಲ ಜಾಕೆಟು ಮತ್ತು ಒಂದು ಬೂಟ್ಸು ಒಂದು ಹೆಲ್ಮೆಟು ಎಲ್ಲ ತೊಗೊಂಡು ಹೋದರು. ಅದಾಗಿದ ತಕ್ಷಣ ನಮ್ಮ ಕೊಲೀಗ್ರೊಬ್ಬರು, ಹಳೆ ಕೊಲೀಗ್, ಒಂದು ಎಂಟತ್ತು ವರ್ಷದ ಮುಂಚೆ ಒಂದು ಕಡೆ ಕೆಲಸ ಮಾಡ್ತಾಯಿದ್ದೆ. ಸೊ ಅಲ್ಲಿಂದ ಒಂದೊಬ್ಬರು ಕೊಲೀಗ್ ಬಂದಿದ್ದರು. ಅವರು ಯಾವುದು ಸ್ಕ್ರ್ಯಾಮ್ ತೊಗೊಂಡಿದ್ದಾರೆ, ಟ್ರ್ಯಾಂಪು. ಸೊ ಅದಕ್ಕೆ ಅದಕ್ಕೆ ಫಾಗ್ ಲ್ಯಾಂಪ್ಸು ಮತ್ತು ವೈಸರ್ ಹಾಕ್ಸ್ಬೇಕು ಅಂತ ಬಂದಿದ್ದರು. ಸೊ ಅಲ್ಲೇ ಟೈಮಾಗಿ ಅದು ಫಿಟ್ಟಿಂಗ್ ಮಾಡೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು ಟೈಮು. ಸೊ ಈಗ ಹೊರಟಿದ್ದೀನಿ. ಝಿ ನೈನ್ ಹಂಡ್ರೆಡು ಅಪ್ಡೇಟ್ಸ್ ಏನಂತಂದರೆ, ಈಗ ಸದ್ಯಕ್ಕೆ ತೊಗೊಳೋದ ಬೇಡವಾ ಅನ್ನೋದ್ರಲ್ಲೇ ಇದ್ದೀನಿ. ಪ್ಲಸ್ ತೊಗೊಂಡು ಹೋಗೋಣ ಅಂದ್ರೂ ಹೆಂಗೆ ಏನು ಯಾವ ಥರ ಇವು ಫುಲ್ಲು ತಲೆ ಕೆಟ್ಟೋಗ್ಬಿಟ್ಟೈತೆ. ಸೊ ನೋಡೋಣ, ಮುಂದಿನ ದಿನದಲ್ಲಿ ಅಪ್ಡೇಟ್ ಮಾಡ್ತಾಯಿರ್ತೀನಿ. ಸೊ ತೊಗೊಳೋದಂತೂ ನಿಜನೇ, ಬಟ್ ಯಾವಾಗ ತೊಗೊತೀನಿ ಅನ್ನೋದು ದೇವರಣೆ ನನಗೂ ಗೊತ್ತಿಲ್ಲ. ಸೊ ಸ್ಟ್ರೀಟ್ ಟ್ರಿಪಲ್ಲೂ ನೋಡ್ತಾ ಇದ್ದೀನಿ, ಬಟ್ ನನಗೆ ಯಾಕೋ ಜಾಸ್ತಿ ಝಿ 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 ಮೇಲೆ ಹೋಗ್ತಾಯಿದೆ. ಸೊ ನೋಡಬೇಕು.
ನೋಡೋಣ, ಎಲ್ಲ ದೇವ್ರಿಗೆ ಬಿಟ್ಟಿದ್ದು. ಶಾಪ್ ಇಲ್ಲೇ ನಾವು ಸ್ಕೂಲಲ್ಲಿದ್ದಾಗೆಲ್ಲ ಇಲ್ಲೇ ಬಂದು ಟ್ರೋಫಿಗಳು ತೊಗೊಂಡು ಹೋಗ್ತಾಯಿದ್ರಿ ಮುಂಚೆ. ಈಗ ಆ್ಯಕ್ಚುಲಿ ಈ ಅಂಗಡಿ ಹಿಂದೆಗಡೆ ಶಿಫ್ಟ್ ಆಗಿದೆ. ಯಾವ ಥರ ಬೇಕೋ ಅವರೇ ಡಿಸೈನ್ ಮಾಡಿ ಎಲ್ಲ ಮಾಡಿಕೊಡ್ತಾರೆ. ಸೊ ಫ್ಯೂಲ್ ಎಕ್ಸು ಮತ್ತು ಡ್ಯಾಶ್ ಕ್ಯಾಮ್ನ ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಹಾಕ್ಸ್ತೀನಿ. ಆ್ಯಕ್ಚುಲಿ ಇವತ್ತು ಸ್ವಲ್ಪ ಬ್ಯುಸಿ ಇದ್ದರು. ಸೊ ಎಲ್ಲ ಗಾಡಿಗಳು ಫಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ನಡೀತಾ ಇತ್ತು. ಸೊ ಅದಕ್ಕೋಸ್ಕರ ಬಿಡಿ ಸೋಮವಾರ ಬಂದ್ಬಿಡೋಣ ಅಂದ್ಬಿಟ್ಟು ಟೈಮ್ ತೊಗೊಳುತ್ತೆ ತುಂಬ. ಫ್ಯೂಲ್ ಎಕ್ಸು ಮತ್ತು ಇದು ಎರಡು ವೈರಿಂಗು ಇವೆಲ್ಲ ಮಾಡಬೇಕಲ್ಲ, ಸೊ ತುಂಬ ಟೈಮ್ ತೊಗೊಳುತ್ತೆ. ಸೊ ಅದಕ್ಕೋಸ್ಕರ ಒಂದು ಎರಡು ದಿನ ಬಿಟ್ಟು ಮಾಡ್ಸೋಣ ಅಂತ ಇದ್ದೀನಿ. ತುಂಬ ದಿನದಿಂದ ಅನ್ಕೊತಾ ಇದ್ದೆ ಒಂದು ಡ್ಯಾಶ್ ಕ್ಯಾಮ್ ಬೇಕು ಬೇಕು ಅಂತ. ಯಾಕಂದರೆ ಸಿಟಿಲೂ ಈ ನಡುವೆ ಜಾಸ್ತಿ ಓಡಾಡ್ತಾ ಇದ್ದೀನಿ ಈ ಗಾಡಿ ತೊಗೊಂಡು. ಸ್ವಲ್ಪ ದೂರ ದೂರ ಹೋದಾಗ ಇದರಲ್ಲೇ ಓಡಾಡ್ತೀನಿ, ಔಟ್ಸ್ಕರ್ಟ್ಸ್ಗೆ ಹೋದಾಗ ಅಟ್ಲೀಸ್ಟ್ ಬೇಕಾಗುತ್ತಲ್ಲ. ಮತ್ತು ಇನ್ನೊಂದು ಏನಕ್ಕಂದರೆ ಎಸ್ಪೆಷಲಿ ಎನಿ ಟೈಮ್ ನಾವು ಗೋಪ್ರೋ ಆಗಲಿ ಅಥವಾ ಆ್ಯಕ್ಷನ್ ಕ್ಯಾಮ್ರಾ ಆಗಲಿ ಆನ್ ಮಾಡಿ ಇಟ್ಕೊಳಲ್ಲ. ಅಟ್ಲೀಸ್ಟ್ ಇದರಲ್ಲಾದರೂ ರೆಕಾರ್ಡ್ ಆಗ್ತಾಯಿದ್ರೆ ಕೆಲವೊಂದು ಇನ್ಸಿಡೆಂಟ್ಸ್ಗಳು ಬೇಕಾಗುತ್ತೆ. ಎಷ್ಟೋ ಇದರಲ್ಲಿ ವೀಡಿಯೋಯಿಂದ ತುಂಬ ಜನ ಸೇವ್ ಆಗಿದ್ದಾರೆ, ಅಂದರೆ ಲೈಕ್ ಎಕ್ಸ್ಪ್ಲಾಯ್ಟೇಷನಿಂದ ಸೇವ್ ಆಗಿದ್ದಾರೆ. ಪ್ಲಸ್ ಕೆಲವೊಂದು ಒಳ್ಳೊಳ್ಳೆ ಫುಟೇಜ್ಗಳು ಸಿಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಇರಲಿ ಅಂತ ಹಾಕ್ಸೋಣ ಅಂತ ಅಂದ್ಕೊಂಡೆ. ಸೊ ಅದಕ್ಕೋಸ್ಕರ ಹಾಕ್ಸ್ತಾ ಇದ್ದೀನಿ. ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಹಾಕ್ಸ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಇದೇ ಥರ ಕನ್ನಡ ಮೋಟೋ ವ್ಲಾಗರ್ಸ್ ಮತ್ತು ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.